ಹಾಂ, ನಮಸ್ತೆ ಗೆಳೆಯರೇ, ನಾವು ಇವತ್ತೊಂದು ರೋಚಕವಾದ ವಿಷಯವನ್ನು ಹೇಳಲು ಹೊಂಟಿದ್ದೇನೆ. ನಾನು ಬೆಳಗಾವಿಯಲ್ಲಿ ಟ್ರೈನಿಂಗ್ ಮಾಡ್ತಾ ಇದ್ದೆ. ಸಂಡೇ ಸಾಯಂಕಾಲ ನನ್ನನ್ನು ಅಲ್ಲಿಂದ ಬಿಡ್ತಾರೆ. ಬೆಳಗಾವಿಗೆ ಬಂದು ಬೆಳಗಾವಿಯಿಂದ ಬಾಗಲಕೋಟೆ ಬಸ್ಸನ್ನು ಹತ್ತೀನಿ. ಬಾಗಲಕೋಟೆ ಬಸ್ಸನ್ನು ಹತ್ತಿದಾಗ ಒಬ್ಬ ಅಜ್ಜ ಮತ್ತು ಅಜ್ಜಿ ಇಬ್ಬರು ಕೂತ್ಕೊಂಡಿರ್ತಾರೆ. ಅವ್ರ ಜೊತೆ ನಾನು ಮೂರನೇ ಸೀಟಲ್ಲಿ ನಾನು ಕೂತ್ಕೋತೀನಿ. ಮುಂದ್ಗಡೆ ಅವನ ಮಗ ಮತ್ತು ಸೊಸೆ ಕೂತ್ಕೊಂಡಿರ್ತಾರೆ. ಕೂತ್ಕೊಂಡಾಗ ಅವರ ಅನುಭವದ ಮಾತುಗಳನ್ನು ನನಗೆ ಹೇಳ್ತಾ ಹೋಗ್ತಾರೆ. ನಾನು ಕೇಳ್ತಾ ಹೋಗ್ತೀನಿ. ಹೋಗ್ತಿದ್ದ ಹಾಗೆ ಒಂದು ಸ್ವಲ್ಪ ನಾನು ಕೈಯನ್ನು ಸೀಟಿನ ಮುಂದ್ಗಡೆ ಇಟ್ಟೆ. ಸೀಟಿನ ಮುಂದ್ಗಡೆ ಇಟ್ಟಾಗ ಅಜ್ಜ ಹೇಳ್ತಾನೆ, ಇಲ್ಲಪ್ಪ, ಮುಂದ್ಗಡೆ ಕೈ ಚಾಚಬೇಡ, ಚಾಚಿದ್ರೆ ನನ್ನ ಮಗನಿಗೆ ತಲೆಗೆ ಪೆಟ್ಟತ್ತಿದೆ, ತಲೆಗೆ ಪೆಟ್ಟತ್ತಿದೆ, ಅದಕ್ಕಾಗಿ ಕೈ ಮುಂದಿಡಬೇಡ, ಕೈ ಹಚ್ಚಿದರೆ ನೋವಾಗುತ್ತೆ ಅಂತ. ನಾ ಅದೇ ವಿಷಯವನ್ನು ನಾನು ಮತ್ತೆ ಅಂಜೋಡ ಡಿಸ್ಕಷನ್ ಮಾಡ್ತೀನಿ. ತಿಳಿಯುತ್ತೆ ನನಗೆ. ಮತ್ತೆ ಹೇಳ್ತಾ ಹೋಗ್ತಾನೆ, ಇಲ್ಲ, ನನಗೆ ಇಬ್ಬರು ಮಕ್ಕಳು, ಒಬ್ಬ ಮಗನನ್ನು ನಾನು ಫ್ಯಾಕ್ಟ್ರಿಯಲ್ಲಿ ಕೆಲಸಕ್ಕೆ ಹಚ್ಚಿದ್ದೀನಿ, ಇನ್ನೊಬ್ಬ ಮಗ ನಮ್ಮ ಮನೆಯಲ್ಲೇ ಮತ್ತು ಕೆಲಸಕ್ಕೆ ಬಾರದವ್ರ ಜೊತೆ ತಿರುಗಾಡ್ತಾ ಇರ್ತಾನೆ. ಇನ್ನೊಬ್ಬ ಮಗನನ್ನ ಇನ್ನೊಬ್ಬ ಮಗನಿಗೆ ಮದುವೆ ಆಗಿಲ್ಲ ಅಂತ. ಮದುವೆ ಆಗಲಾರ್ದಂಥ ಮಗ ಕೆಟ್ಟವರ ಸಂಘ ಮಾಡಿ ದುಡಿದು ಹಾಕತಕ್ಕಂಥ ಅಣ್ಣನ ಮತ್ತು ಅತ್ತಿಗೆಯ ಮೇಲೆ ಬಡಿದು ಗಾಯಗೊಳಿಸ್ತಾನೆ. ಸಾಯುವಂಥ ಪರಿಸ್ಥಿತಿಯನ್ನು ಅನ್ನ ಮಾಡಿ ತಾನೇ ಹೋಗಿ ಜೈಲಿಗೆ ಹೋಗಿ ಶರಣರಾಗ್ ಶರಣರಾಗ್ತಾನೆ. ಈ ವಿಚಾರವನ್ನು ನನ್ನ ಮುಂದೆ ಹೇಳ್ತಾರೆ. ನಾನು ಅವ್ರಿಗೆ ಇನ್ನೂ ವಿಚಾರಗಳನ್ನು ಮುಂದೆ ಕೇಳ್ತಾ ಹೋಗ್ತೀನಿ. ಇಲ್ಲ ಅಜ್ಜ, ಅವನು ಅಣ್ಣ ಮತ್ತು ಅತ್ತಿಗೆ ಮೇಲೆ ಕೈ ಮಾಡ್ಲಕ್ಕ ಕಾರಣ ಏನ? ಕಾರಣ ಇಷ್ಟೇಪ, ಅವನಿಗೆ ಮದುವೆ ಬೇಕಂತೆ, ಮದುವೆ ಮಾಡಲ್ಲ ಅಂತ. ನಾವು ಅವ್ವ ಅಪ್ಪ ಇರೋ ತನಕ ಅವ್ವ ಅಪ್ಪನ ಕೇಳಬೇಕಾಗಿತ್ತು ಅವನು. ಆದ್ರೆ ಅಣ್ಣನ ಜೊತೆ ಭಾಳ ದಿನದಿಂದ ಏನು ಮಾಡ್ತಾ ಇದ್ದ, ಜಗಳ ಮಾಡ್ತಾ ಇದ್ದ, ಮದುವೆ ಮಾಡ್ರಿ ಅಂತೇಳಿ. ಅಣ್ಣನು ಹೇಳ್ತಾ ಇದ್ದ, ಇಲ್ಲಪ್ಪ, ನಿನಗೊಂದು ಯಾವ್ದಾರ ಒಂದು ಕೆಲಸ ಸಿಗಲಿ, ಕೆಲಸ ಮಾಡು, ನೀನು ಈ ಥರ ತಿರುಗಾಡಿದ್ರೆ ಯಾರು ಹೆಣ್ಣು ಕೊಡ್ತಾರೆ, ನಾವು ಹೆಣ್ಣನ್ನು ಹುಡುಕ್ತಾ ಇದ್ದೀವಿ ಅಂತೇಳಿ.
ಹೆಣ್ಣನ್ನು ಹುಡುಕ್ತಾ ಇದ್ದೀವಿ ಅಂತ ಹೇಳ್ತಾರೆ. ಆದರೆ ಅವನಿಗೆ ಜೊತೆ ಇರ್ತಕ್ಕಂಥ ಸಂಘ ಸಂಘದ ದೋಸ್ತರಂತಿರ್ತಿರಲ್ಲ, ಆ ದೋಸ್ತರ ಒಂದು ಮಾತನ್ನ ಕೇಳಿ ಅಣ್ಣ ಮತ್ತು ಅತ್ತಿಗೆ ಮೇಲೆ ರಾತ್ರಿ ಸಮಯದಲ್ಲಿ ಮನ್ಕೊಂಡಿರ್ತಾರೆ. ಮನ್ಕೊಂಡಿರ್ತ ಸಮಯದಲ್ಲಿ ಅವ್ರ ಮೇಲೆ ಒಂದು ಕಟ್ಟಿಗೆಯನ್ನು ತೆಗೆದುಕೊಂಡು ಅವರ ತಲೆ ಮೇಲೆ ಹೊಡೆದು ಅವರನ್ನು ತೀವ್ರವಾಗಿ ಗಾಯಗೊಳಿಸ್ತಾನೆ. ಗಾಯಗೊಳಿಸಿ ಜೈಲಿಗೆ ಹೋಗ್ತಾನೆ. ಈಗ ಜೈಲಲ್ಲಿದ್ದಾನೆ ಅಂತೇಳಿ ನನಗೆ ಅವರು ಹೇಳ್ತಾರೆ. ಇಂಥ ಒಂದು ಕೆಟ್ಟ ಕೆಲಸ ಮಾಡುವಂಥ ಮಕ್ಕಳಿಗೆ ಯಾವ ಒಂದು ಶಿಕ್ಷೆ ಸಿಗಬೇಕು ಅಂತೇಳಿ ನಾನು ನಿಮ್ಮನ್ನು ಕೇಳ್ತೀನಿ. ನಾ ಈ ಥರ ಆಗಲ ಕಾರಣ ಏನಂತೇಳಿ ನೀವು ಕಮಿಟ್ ಮೂಲಕ ಕಮೆಂಟ್ಸ್ ಮೂಲಕ ನನಗೆ ಹೇಳ್ತೀರಿ ಅಂತ ಅಂದ್ಕೊಂಡಿದ್ದೀನಿ. Thank you ಗೆಳೆಯರೇ.